ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ನಿಮಗೆ ಮತ್ತೊಂದು ಸಾರಿ ಈ ದಿನದಲ್ಲಿ wish you happy new year, ಹೊಸ ವರ್ಷದ ಶುಭಾಶಯಗಳು. ಇವತ್ತಿನ ಬೆಳಗಿನ ಸಂದೇಶವನ್ನ ನಾನು ನಿಮಗೆ ಹಂಚಿಕೊಟ್ಟಾಗ ದೇವರಾತ್ಮನು ಬೆಳಿಗ್ಗೆಯಿಂದ ಈ ವಾಕ್ಯವನ್ನು ಕೂಡ ನಿಮ್ಮೊಟ್ಟಿಗೆ ಹಂಚಿಕೊಡಬೇಕೆಂದು ನನ್ನನ್ನು ಪ್ರೇರೇಪಿಸುತ್ತಿದ್ದರು. ಹೌದು, ಈ ಬೆಳಗಿನ ವಾಕ್ಯಕ್ಕೆ ಸಂಬಂಧಪಟ್ಟದ್ದೇ, ಆದರೆ ಈ ವಾಕ್ಯವನ್ನ ನಿಮಗೆ ಹೇಳಿ ಉತ್ತೇಜಿಸಬೇಕೆಂದು ದೇವರಾತ್ಮನು ನನ್ನನ್ನು ಪ್ರೇರೇಪಿಸಿದ್ದರಿಂದ ಮತ್ತೆ ಸಂಜೆಯಲ್ಲಿ ಈ ಲೈಫ್ ಸ್ಟೈಲ್ ಚಾನಲಲ್ಲಿ ನಿಮಗೋಸ್ಕರ ವಿಡಿಯೋನ ಮಾಡ್ತಾ ಇದ್ದೇನೆ. ದೇವಜನವೇ, ನಮಗೆ ದೇವರು ನೆನಪಿಸುವ ವಾಕ್ಯಗಳೊಟ್ಟಿಗೆ ಈಗ ನೆನಪಿಸುವಂತ ದೇವರ ವಾಕ್ಯ ಯೆಹೋಶುವನ ಗ್ರಂಥ 1ನೇ ಅಧ್ಯಾಯ 5 ಮತ್ತು 6ನೇ ವಚನ. ಆ ವಾಕ್ಯ ಏನು ಹೇಳುತ್ತೆ ಗೊತ್ತಾ? ಈ ರೀತಿಯಾಗಿ ಹೇಳುತ್ತದೆ: ನಾನು ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲೂ ಇರುವೆನು, ನಿನ್ನನ್ನ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು ಎಂದು ಹೇಳುತ್ತಿರುವಂಥ ವಾಕ್ಯವನ್ನ ನಾವು ನೋಡುತ್ತಾ ಇದ್ದೇವೆ. ಜವಾಬ್ದಾರಿಗಳು ದೊಡ್ಡದಾಗಿ ನಮಗೆ ಸಿಕ್ಕಿದಾಗ, ಕುಟುಂಬಗಳನ್ನ ಮಕ್ಕಳನ್ನ ಪೋಷಿಸಬೇಕಾದಾಗ, ಅವರ ಜವಾಬ್ದಾರಿಯು ಒಬ್ಬರ ಮೇಲೆ ಬಿದ್ದಾಗ, ಆದಾಯ ಕಡಿಮೆ, ಖರ್ಚು ಜಾಸ್ತಿ, ಬಾಧ್ಯತೆಗಳು ಅಧಿಕ, ಆಶೀರ್ವಾದ ಕಡಿಮೆ, ಹೇಗೆ ನಡೆಸಲಿಕ್ಕಾಗ್ತದೆ ನೋಡಿ. ಈಗ ದೊಡ್ಡ ಮಹಾನಾಯಕನಾದಂಥ ಮೋಶೆ ಮೇಲೆ ಇದ್ದಂಥ ಆ ಭಾರ ಎಲ್ಲ ಯೆಹೋಶುವನ ಮೇಲೆ ಬೀಳ್ತಾ ಇದೆ. ಈಗ ಯೆಹೋಶುವನು ಅಂದ್ಕೊಳ್ತಾ ಇದ್ದಾನೆ, ನಾನು ತುಂಬಾ ಬಲಹೀನನು, ಚಿಕ್ಕವನು, ನನಗೇನು ಗೊತ್ತಿಲ್ಲ, ನನಗೆ ಯಾಕೆ ಈ ಬಾಧ್ಯತೆ ಎಂಬುದಾಗಿ. ಅದಕ್ಕೆ ದೇವರು ಒಂದೇ ಒಂದು ಮಾತು ಹೇಳ್ತಾ ಇದ್ದಾನೆ, ನಾನು ಯಾವತ್ತಾದರೂ ಮೋಶೆಯನ್ನು ಕೈಬಿಟ್ಟಿದ್ದೀನಾ? ಮೋಶೆ ಕೂಗಿಕೊಂಡಾಗ ನೀವು ನೋಡ್ತೀರಾ, ಕೀರ್ತನೆಗಳ ಗ್ರಂಥದಲ್ಲಿ ಮೋಶೆ ಮತ್ತು ಸಮುವೇಲರ ಬಗ್ಗೆ ಒಂದು ಮಾತು ಹೇಳುತ್ತದೆ. ಮೋಶೆ ಸಮುವೇಲರು ಪ್ರಾರ್ಥಿಸಿದಾಗೆಲ್ಲ ದೇವರು ಉತ್ತರ ಕೊಟ್ಟನಂತೆ. ನೋಡಿ, ಅದು ಆಶ್ಚರ್ಯವಾದಂಥ ವಿಚಾರವೇ. ಯಾಕೆಂದ್ರೆ ದೇವರು ಏನಂದ್ರೆ ಮೋಶೆ ಸಮುವೇಲರ ಪ್ರಾರ್ಥನೆ ಯಾವುದು ಫೇಲ್ ಆಗಲಿಲ್ಲ. ಈ ದಿನ ನಿಮ್ಮ ನನ್ನ ಪ್ರಾರ್ಥನೆಗಳು ಫೈಲ್ ಆಗಬಾರ್ದು, ಅದು ಬಹಳ ಮುಖ್ಯವಾದ ವಿಚಾರ. ಅದಕ್ಕೆ ಯೆಹೋಶುವನಿಗೆ ದೇವರು ನೆನಪಿಸ್ತಾ ಇದ್ದಾನೆ, ಮೋಶೆಯ ಸಂಗಡ ಇದ್ದ ಹಾಗೆ ನಾನು ನಿನ್ನ ಸಂಗಡಲೂ ಇರುತ್ತೇನೆ, ನೀನೇನ್ ಮಾಡಬೇಡ, ಕಳವಳಗೊಳ್ಳಬೇಡ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ.
ನೋಡು, ಮೋಶೆ ದೇವರೇ ಅವರಿಗೆ ಊಟ ಬೇಕು ಅಂದಾಗ ಮನ್ನನ ಕೊಟ್ರು, ದೇವರೇ ನೀರ್ ಬೇಕಂದಾಗ ಬಂಡೆ ಸೀಳ್ ಕೊಟ್ರು, ದೇವರೇ ಇವ್ರಿಗೆ ದಾರಿ ಬೇಕಂದಾಗ ಸಮುದ್ರವನ್ನ ಬೇರ್ಪಾಗು ಮಾಡಿದ್ರು, ದೇವರೇ ಈ ಕಡೆಯಿಂದ ಅವರು ದಾಟಿ ಹೋಗ್ಬೇಕಂದ್ರೆ ಯೋರ್ದಾನ್ ಹೊಳೆಯನ್ನ ಇಬ್ಬಾಗ ಮಾಡಿದ್ರು, ಅದರಂತೆ ಯೆರಿಕೋ ಗೋಡೆಯನ್ನ ಬೀಳಿಸಿದ್ರು, ಶತ್ರುಗಳನ್ನು ಸಂಹಾರ ಮಾಡಿದನು. ದೇವರು ತನ್ನ ಭಕ್ತರಿಗಾಗಿ, ಅಂದರೆ ಮೋಶೆ ಸಂಗಡ ಇದ್ದುಕೊಂಡು, ಮೋಶೆ ನೀನ್ ಕಳವಳ ಪಡಬೇಡ, ನನಗೆ ಮಾತು ಬರಲ್ಲ, ನನ್ನ ಹತ್ರ ಕೆಲಸ ಇಲ್ಲ, ನನ್ನ ಹತ್ರ ಆದಾಯ ಇಲ್ಲ, ನನಗೆ ಆಶೀರ್ವಾದ ಇಲ್ಲ, ನನಗೆ ವಯಸ್ಸಾಗೋಗಿದೆ, ನನಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ ಎಂದು ನೀನ್ ಚಿಂತೆ ಮಾಡಬೇಡ, ನಾನೇ ನಿನ್ನ ಸಂಗಡ ಇರ್ತೇನೆ. ನೋಡಿ, ಈ ವಾಕ್ಯವನ್ನು ಬೆಳಗ್ಗೆಯಿಂದ ನನ್ನ ಹೃದಯದಲ್ಲಿ ಬರ್ತಾ ಇದ್ದಿದ್ದರಿಂದ ನಾನು ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ದೇವರು ಯೆಹೋಶುವನನ್ನು ಧೈರ್ಯಪಡಿಸಿದ್ದು ಹೇಗೆಂದ್ರೆ, ನಾನು ಮೋಶೆ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲೂ ಇರುತ್ತೇನೆ. ಈ ದಿನ ಬೆಳಿಗ್ಗೆ ನಾನು ಎಲ್ಲ ಭಕ್ತರ ಕುರಿತಾಗಿ ನೆನಪಿಸಿದೆ. ಅವರೆಲ್ಲರ ಸಂಗಡ ಇದ್ದ ದೇವರು ನಿಮ್ಮ ಸಂಗಡ ಇರುವುದಿಲ್ವಾ? ಖಂಡಿತ ಇರುತ್ತಾರೆ. ಹಾಗಾದ್ರೆ ದೇವರು ನಿಮ್ಮ ಸಂಗಡ ಇರುವುದಾದರೆ ನಾವು ಕಳವಳ ಪಡಬೇಕಾಗಿಲ್ಲ, ಅಧೈರ್ಯ ಪಡಬೇಕಾಗಿಲ್ಲ, ಚಿಂತಿಸಬೇಕಾಗಿಲ್ಲ, ದುಃಖ ಪಡಬೇಕಾಗಿಲ್ಲ. ಕರ್ತನಿಗೆ ಒಪ್ಪಿಸಿಕೊಡೋಣವಾ, ಪ್ರಾರ್ಥನೆ ಮಾಡೋಣವಾ. ಅಪ್ಪ, ಮತ್ತೆ ನನ್ನೊಟ್ಟಿಗೆ ಅದೇ ವಿಷಯವನ್ನು ಎಚ್ಚರಪಡಿಸಿದ್ದಕ್ಕಾಗಿ ಸ್ತೋತ್ರ. ನೀನಾಗಾದ್ರೆ ನನ್ನ ಸಂಗಡ ಇರ್ತೀಯಪ್ಪ, ನನ್ನ ಜೊತೆ ಇರ್ತೀಯಪ್ಪ ಎಂದು ಹೇಳಿ ನಾವು ದೇವರಿಗೆ ಸ್ತೋತ್ರ ಮಾಡೋಣ. ಕರುಣಾಮಯನು, ಸದಾಕಾಲ ನಮ್ಮ ಸಂಗಡ ಇರುವಾತನು, ಇಮ್ಮಾನುವೇಲ್ ಆಗಿರುವ ದೇವರೇ, ನೀವು ನಮ್ಮ ಸಂಗಡ ಇರುವಾತನು ಆಗಿದ್ದೀರಿ. ಮೋಶೆ ಸಂಗಡ ನೀವಿದ್ದಾಗ ಆಶ್ಚರ್ಯಕರವಾಗಿ ಅದ್ಭುತವಾದ ಕೃತ್ಯಗಳನ್ನ ಮೋಶೆಯ ಮೂಲಕ ಮಾಡಿದ್ರಿ. ಅದೇ ಮಾತನ್ನ ಯೆಹೋಶುವನಿಗೂ ಕೂಡ ಕೊಟ್ಟಿದ್ದೀರಾ. ಇವತ್ತು ಅದೇ ಮಾತನ್ನ ನಮಗೂ ಕೂಡ ಕೊಟ್ಟಿದ್ದೀರಾ. ಈ ಮಾತನ್ನು ಆಲಿಸುತ್ತಿರುವಂತಹ ಪ್ರೀತಿಯ ದೇವಜನರೆಲ್ಲರೂ ಕರುಣಿಸಲ್ಪಡಲಿ, ಅನುಗ್ರಹಿಸಲ್ಪಡಲಿ, ನಿನ್ನ ದೇವರಾತ್ಮನ ಶಕ್ತಿಯನ್ನು ಅವರು ರುಚಿಸಿ ನೋಡಲಿ ಅಂತ ಬೇಡಿಕೊಳ್ಳುತ್ತಾ ಇದೆ. ಖಂಡಿತ ಈ ಪ್ರಾರ್ಥನೆಯನ್ನು ನೀವು ಕೇಳಿದ್ದೀರಾ. ಯಾರೆಲ್ಲ ಈ ಮಾತನ್ನ ನಂಬಿ, ಹೌದು ಸ್ವಾಮಿ, ಮೋಶೆ ಸಂಗಡ, ಯೆಹೋಶುವನ ಸಂಗಡ, ಯೋಸೇಫನ ಸಂಗಡ, ಅಪ್ಪ ಯಾಕೋಬನ ಸಂಗಡ, ಅಬ್ರಹಾಮನ ಸಂಗಡ, ಎಲ್ಲ ದೇವಭಕ್ತರುಗಳ ಸಂಗಡ, ಮಿಷನರಿಗಳ ಸಂಗಡ ಇದ್ದ ಹಾಗೆ ನನ್ನ ಸಂಗಡಲೂ ಇರು ಎಂದು ಯಾರು ಪ್ರಾರ್ಥಿಸ್ತಾ ಇದ್ದಾರೋ, ಕರುಣಿಸು, ಅನುಗ್ರಹಿಸು, ಆಶೀರ್ವದಿಸು. ಎಲ್ಲ ಮಹಿಮೆ ನಿನಗೆ. ಈ ವರ್ಷ ಪೂರ್ತಿ ನಮ್ಮೆಲ್ಲರೊಟ್ಟಿಗಿದ್ದು ನಡೆಸುತ್ತೀರೆಂದು ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.